ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಮಳೆ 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 ಸ್ವಲ್ಪ ನಿಂತಿದೆ, ಆದರೂ ಸಹ ಜಾಸ್ತಿ ನಿಂತಿಲ್ಲ. ನೋಡಿ ಗೈಸ್, ವಾಟರ್ ಎಷ್ಟು ಚಂದ ಇದೆ. ಅವತ್ತು ಸ್ಟಾರ್ಟಿಂಗ್ ಡೇ ಮಳೆ ಜೋರಾದಾಗ ನೀರೆಲ್ಲ ಕಲುಷಿತ ಆಗೋಗಿತ್ತು ಅಲ್ಲ, ಲೈಕ್ ಮಡ್ ಕಲರ್ ಇತ್ತು. ಸೊ ಇವತ್ತು ನೋಡಿ ಒಂಥರ ಬ್ಲೂಯಿಶ್ ಕಲರ್ ಇದೆ, ಸಖತ್ತಾಗಿದೆ ಅಲ್ಲ. ವಾ, ವೆರಿ ನೈಸ್. ಯಾರಿಗೆಲ್ಲ ಈ ವಾಟರ್ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಅದನ್ನು ಮಾತ್ರ ಮರಿಬೇಡಿ ಆಯಿತಾ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನಿಮ್ಮಿಂದನೇ ನಾವು, ನೀವು ಚೆನ್ನಾಗಿದ್ರೆ ನಾವು. ಸೊ ಹಾಗಾಗಿ ಏನು ಮಾಡಬೇಕು, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ನಾವು ಹೀಗೆ ನಿಮಗೆ ಸ್ವಲ್ಪ ಸ್ವಲ್ಪ ಬೋರ್ ಹೊಡಿಸಿ ಸ್ವಲ್ಪ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಜೀವನ ಮಾಡ್ತೀವಿ, ಓಕೆನಾ? ಸೊ ಮತ್ತೇನು ಗೈಸ್ ಸಮಾಚಾರ? ಹಾಂ, ಯಾರೆಲ್ಲ ಹೊಸ್ದಾಗಿ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ನಿಮಗೆಲ್ಲ ನನ್ನ ವ್ಲಾಗ್ಸ್ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ ಅಂತ ಫೀಲ್ ಆಗ್ತಾ ಇದೆ ಅಲ್ಲ, ಪ್ಲೀಸ್ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ, ವಿತೌಟ್ ಮಿಸ್. ಇದರಿಂದ ನೀವು ಏನು ಕಳ್ಕೊಳ್ಳಲ್ಲ, ನಾನು ಏನು ಕಳ್ಕೊಳ್ಳಲ್ಲ. ಆದರೆ ನಾನು ನಿಮಗೆ ಸ್ವಲ್ಪ ಇರಿಟೇಟ್ ಮಾಡ್ಬೋದೇನೋ ಅಂತ ಅನ್ಕೊತೀನಿ, ಅದು ನನಗೆ ಗೊತ್ತಿಲ್ಲ, ಹಾಗಂತ ಅನ್ಕೋಬೇಡಿ ಅಷ್ಟೇ. ಹ್ಞೂ ನೋಡಿ ಎಷ್ಟು ಚಂದ ಇದೆ ಮೋಡ, ಆ ಲೈಟ್ ರೇಸ್ ನೋಡಿ ಎಷ್ಟು ಸಖತ್ತಾಗಿದೆ. ಓ ಮೈ ಗಾಡ್, ಬನ್ನಿ. ಸೊ ಇದನ್ನ ನೋಡ್ತಾ ನಿಂತ್ಕೊಂಡಿದ್ರೆ ಹೀಗೆ ನೋಡ್ತಾ ನಿಂತ್ಕೊಂಡ್ಬಿಡ್ತೀವಿ, ಕಳ್ದೋಗ್ಬಿಡ್ತೀವಿ ಅಲ್ಲ ಗೈಸ್. ಕಳ್ದೋಗೋದು ಬೇಡ, ಫಸ್ಟು ಅಡುಗೆ ಮನೇಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಬೇಗ ಬೇಗ ತಿಂಡಿ ಮಾಡಬೇಕು ಗೈಸ್, ಚಿಂಟುನ ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ನ ಆಫೀಸಿಗೆ ಕಳಿಸ್ಬೇಕು. ಬನ್ನಿ ಫಸ್ಟು ತಿಂಡಿ ಪ್ರಿಪ್ರೇಷನ್ಸ್ ಮಾಡೋಣ. ಏನು ತಿಂಡಿ ಮಾಡ್ತಾ ಇದ್ದೀನಿ ಎತ್ತ ಅಂತ ಎಲ್ಲ ಹೇಳ್ತೀನಿ, ಬೇಡ ಅಲ್ಲ ಸಸ್ಪೆನ್ಸ್ ಇಡೋದು, ಈಗಲೇ ಹೇಳ್ತೀನಿ. ಇವತ್ತು ಸ್ಪ್ರಿಂಗ್ ಆನಿಯನ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಬರುತ್ತೆ ನಂಗೆ ಗೊತ್ತು, ನೀವೆಲ್ಲ ತುಂಬ ಚತುರರು, ನನ್ನಂಗೆ ಪೆದ್ರು ಅಂತೂ ಅಲ್ಲ, ಬಟ್ ನಾನೇ ಸ್ವಲ್ಪ ಪೆದ್ದಿ ಅನಿಸುತ್ತೆ. ಸ್ಟಿಲ್ ಓಕೆ, ನಾನು ಹೀಗಿರೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಸ್ಪ್ರಿಂಗ್ ಆನಿಯನ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ಬೇಕು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ.
ಗೈಸ್, ಏನು ಗೊತ್ತಾ, ನಾನು ಸ್ಪ್ರಿಂಗ್ ಆನಿಯನ್ ಫ್ರೈಡ್ ರೈಸ್ ಸಹ ತುಂಬ ಚೆನ್ನಾಗಿ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ಮಾಡ್ತೀನಿ. ಬಟ್ ಇವತ್ತು ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಮಾಡಿದ್ಮೇಲೆ ನಾನು ನಿಮಗೆ ಹೇಳ್ತೀನಿ ಅದು ಹೇಗೆ ಬಂತು, ಏನು ಕತೆ ಅಂತ. Because ಅದು ಯಾವ ರೀತಿ ಡಿಪೆಂಡ್ ಆಗುತ್ತೆ ಅಂದರೆ ನನ್ನ ಹಸ್ಬೆಂಡು ತಿನ್ನೋದ್ರ ಮೇಲೆ, ನನ್ನ ಮಗ ತಿನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬನ್ನಿ ಇವಾಗ ಸ್ಪ್ರಿಂಗ್ ಆನಿಯನ್ ಮಾಡೋಕ್ಕೆ ಏನೇನೆಲ್ಲ ಬೇಕು ಅಂತ ನೋಡೋಣ. ಮೊದಲನೇದಾಗಿ ಸ್ಪ್ರಿಂಗ್ ಆನಿಯನ್ ಬೇಕು. ನೋಡಿ, ಇದು ಸಂತೆಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ, ಉದ್ದುದಾಗಿರುತ್ತೆ, ಬುಡದಲ್ಲಿ ಈರುಳ್ಳಿ ಇರುತ್ತೆ. ಸೊ ಆ ಈರುಳ್ಳಿನ ನೋಡಿ ಇಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ಪ್ರಿಂಗ್ ಆನಿಯನ್ನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನಿವತ್ತು ಸ್ವಲ್ಪ ಕೆಂಪು ಆನಿಯನ್ ಸಹ ಯೂಸ್ ಮಾಡ್ತಾ ಇದ್ದೀನಿ, I mean normal onion. ಜೊತೆಗೆ ಕ್ಯಾರೆಟು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಇಷ್ಟೆಲ್ಲ ಸಾಮಾನನ್ನ ಯೂಸ್ ಮಾಡಿಕೊಂಡು ನಾನು ಇವತ್ತು ಸ್ಪ್ರಿಂಗ್ ಆನಿಯನ್ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಸೊ ಇದ್ರ ಜೊತೆಗೆ ನಮಗೆ ಮೇಯ್ನಾಗಿ ಅನ್ನ ಸಹ ಬೇಕು. ಸೊ ಅನ್ನನ ಮಾಡಿಟ್ಕೊಂಡಿದ್ದೀನಿ. ಅನ್ನನ ಸ್ವಲ್ಪ ಉದುದ್ರಾಗಿ ಮಾಡಿಟ್ಕೊಳ್ಳಿ, ಅಂದರೆ ನೀರನ್ನ ಕಮ್ಮಿ ಹಾಕ್ಕೊಂಡು ಮಾಡಿಟ್ಕೊಳ್ಳಿ. ಮೆತ್ತಗಿದ್ರೆ ಚೆನ್ನಾಗಿರಲ್ಲ ಟೇಸ್ಟು, ಅದಕ್ಕೋಸ್ಕರ ಅನ್ನ ಮಾಡಿಟ್ಮೇಲೆ ಮುಚ್ಚಳ ಓಪನ್ ಮಾಡಿ ಇಡಿ, ಹಾಗಾಗಿ ಏನಾದರೂ ಆರೋಗುತ್ತೆ, ಆವಾಗ ಚೆನ್ನಾಗಿರತ್ತೆ ಉದುದ್ರಾಗಿ. ಆ್ಯಂಡ್ ಇದಕ್ಕೆ ಏನೇನೆಲ್ಲ ಪೇಸ್ಟ್ಗಳ್ನ ಯೂಸ್ ಮಾಡ್ತೀನಿ ಅಂದರೆ ginger garlic paste, dark soya sauce, ಮತ್ತು ಪೆಪ್ಪರ್ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಸಾಸ್, ಮತ್ತು ಗ್ರೀನ್ ಚಿಲ್ಲಿ ಸಾಸ್, ಇಷ್ಟು ಸಾಸ್ಗಳನ್ನ ನಾನು ಯೂಸ್ ಮಾಡಿಕೊಂಡು ಈ ಫ್ರೈಡ್ ರೈಸ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಕೆಲವೊಂದು what you call garam masala, ಮತ್ತು ಏನಂತಾರೆ ಅದು ಕೋರಿಯಾಂಡರ್ದು ಪೌಡರ್, ಸೊ ಅದು ಸಹ ಯೂಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಮುಂದೆ ತೋರಿಸ್ತೀನಿ. ಸದ್ಯಕ್ಕೆ ಇಷ್ಟು ನೋಟ್ ಮಾಡಿ ಇಟ್ಕೊಳ್ಳಿ ಆ್ಯಂಡ್ ಮಾಡೋಕ್ಕೆ ಟ್ರೈ ಮಾಡಿ, ಆಯಿತಾ? ನಮ್ಮ ಚಿಂಟು ಸಹ ಎದ್ದು ಬಂದಿದ್ದಾನೆ ಆ್ಯಂಡ್ ಓದ್ಕೋತಾ ಇದ್ದಾನೆ, ಫುಲ್ಲು ಸೀರಿಯಸ್ ಆಗಿ ನೋಡ್ತಾ ಇದ್ದೀರಿ ಅಲ್ಲ. ಹೀಗೆ ಒಂದು ವಾರದಿಂದ ಸೀರಿಯಸ್ ಆಗಿ ಓದ್ತಾ ಇದ್ದಾನೆ. ಆದರೆ ರಿಸಲ್ಟ್ ಬಂದಮೇಲೆ ಗೊತ್ತಾಗೋದು ಅದು ಏನು ದಬಾಕಿದ್ದಾನೆ, ಅದು ಎಷ್ಟು ದಬಾಕಿದ್ದಾನೆ ಅಂತ. ಅಲ್ಲಿ ತನಕ ನಾನು ಏನೂ ಹೇಳೋಕ್ಕಾಗಲ್ಲ ನಿಮಗೆ, ಬಟ್ ಸ್ಟಿಲ್ ಕಷ್ಟಪಟ್ಟು ಅಂತೂ ಓದ್ತಾ ಇದ್ದಾನೆ ಅಂತ ಹೇಳ್ಬೋದು ಅಷ್ಟೇ. ಬನ್ನಿ ಇವಾಗ ನಾವು ಫ್ರೈಡ್ ರೈಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಎಷ್ಟಪ್ಪ ಬೇಕು ಅಂದರೆ ನಾಲ್ಕರಿಂದ ಐದು ಸೌಟು, ಅಂದರೆ ಸ್ಮಾಲ್ ಸೌಟು ಗೈಸ್, ಬಿಗ್ ಸೌಟು ಅಲ್ಲ, ತುಂಬ ಸ್ಪೂನು ಅಲ್ಲ, ಮೀಡಿಯಮ್ ರೇಂಜಲ್ಲಿ ಸೌಟ್ ಇರುತ್ತಲ್ಲ, ಅದರಲ್ಲಿ ನಾನು ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಎಣ್ಣೆನ. ಇಷ್ಟಿದ್ರೇ ಚೆಂದ, ಕಮ್ಮಿ ಆದರೆ ಚೆನ್ನಾಗಿರಲ್ಲ taste, trust me. And first ನಾನು ಕ್ಯಾರೆಟ್ನ ಫ್ರೈ ಮಾಡ್ಕೋತಾ ಇದ್ದೀನಿ, ಅದು ಸ್ವಲ್ಪ ಆಫ್ ಬಾಯ್ಲ್ ಆಗಬೇಕಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಸಹ ಜೊತೆಗೆ ಹಾಕ್ಕೋತಾ ಇದ್ದೀನಿ. ಯಾಕೆ ಅಂದರೆ ಖಾರ ಬಿಡಬೇಕು ಮೆಣಸಿನ್ಕಾಯಿ ಅಲ್ಲ, ಹಾಗಾಗಿ. ಸೊ ಇವೆರಡೂ ಫಸ್ಟು ಆಫ್ ಕುಕ್ ಮಾಡ್ಕೊಳ್ಳೋಣ, ಅಂದರೆ ಸುಮ್ ಸ್ವಲ್ಪ ಆಫ್ ಆಫ್ ಫ್ರೈ ಮಾಡ್ಕೊಳ್ಳೋಣ ಕ್ಲೀನಾಗಿ.
ಇವಾಗ ನಾವು ಟೊಮೊಟೊನ ಸೇರಿಸ್ಕೊಳ್ಳೋಣ. ಟೊಮೊಟೊ ಸಹ ಫುಲ್ ಕುಕ್ ಆಗಬೇಕು, ಆಫ್ ಕುಕ್ ಆದರೆ ಚೆನ್ನಾಗಿರಲ್ಲ, ನಮ್ಮನೆ ಜನಗಳಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಇದು ಮಾಡ್ತಾ ಮಾಡ್ತಾ ನೋಡಿ ಹಾಲಿಟ್ಟಿರೋದೇ ಮರ್ತ್ಬಿಟ್ಟಿದ್ದೀನಿ, ಇನ್ನೇನು ಉಕ್ಕೋಕೆ ಬಂದ್ಬಿಟ್ಟಿತ್ತು ದೇವಾ.
ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ. ಸ್ವಲ್ಪ ಅರಿಶಿನ ಪುಡಿ,
ಜೊತೆಗೆ ಸ್ವಲ್ಪ ಕೋರಿಯಾಂಡರ್ ಪೌಡರ್ ಮತ್ತು ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಳ್ಳೋಣ. ತುಂಬ ಜಾಸ್ತಿ ಬೇಡ, ಲೈಕ್ ಒಂದು ಅರ್ಧ ಅರ್ಧ ಸ್ಪೂನು, ಲೈಕ್ ರುಚಿಗೆ ತಕ್ಕಷ್ಟು ಅಂತಾರಲ್ಲ ಆ ರೀತಿ. ತುಂಬ ಜಾಸ್ತಿ ಹಾಕಬಾರ್ದು ಗೈಸ್, ಗೊತ್ತಾಯ್ತಲ್ಲ.
ಇದಿಷ್ಟು ಈಗ ಕುಕ್ ಆಗಲಿ. ಇವಾಗಲೇ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಜಾಸ್ತಿ ಏನು ಹಾಕೋದು ಬೇಡ, ಮಿನಿಮಲ್ ಸಾಕು. ಇವಾಗ ನಾವು ಸ್ಪ್ರಿಂಗ್ ಆನಿಯನ್ನ ಹಾಕ್ಕೊಳ್ಳೋಣ. ಇದು ಸಹ ಕುಕ್ ಆಗಬೇಕು ಅಲ್ಲ.
ಅದೇ ಹೇಳಿದ್ದು ನಾನು ಅಮ್ಮ. ಹಾ ಹಾ Spring onion leaves, spring leaves ಅಂದ್ರೆ
ಸ್ಪ್ರಿಂಗ್ ಲೀವ್ಸ್. ಸೊ ಇದು ಸಹ ಕುಕ್ ಆಗಬೇಕು. ಇವಾಗ ಇವಾಗ ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ಕೊಳ್ಳೋಣ.
ಹಾ ಸಾಕು,
ಇದು ಬಂದು ಬ್ಲ್ಯಾಕ್ ಪೆಪ್ಪರ್ ಸಾಸ್, ಇದನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳೋಣ.
ಅಷ್ಟೇ ಸಾಕಾಗುತ್ತೆ.
ಹ್ಞೂ
ಸೋಯಾ ಸಾಸ್ ಜಾಸ್ತಿ ಹಾಕ್ಬೇಕು.
ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಗೈಸ್, ಕುಕ್ ಆಗ್ತಾ ಇದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ.
ಅಮ್ಮ ಎಷ್ಟು ಸ್ಪೂನ್ ಸಕ್ಕರೆ? ಒಂದು
ಒಂದೇ ಸ್ಪೂನ್
ಇಷ್ಟ ಹಾಕ್ದೆ ನೋಡು.
ಸಾಕು ಸಾಕು. ಹ್ಞೂ
ಇದೆಂತ ಇದು ಲಿಕ್ವಿಡ್ ಆಯ್ತಲ್ಲ.
ಬೊಗ್ಳಕ್ಕೇನಾಗಿತ್ತ?
ನಾನು ಈಗ ನೋಡಿದೆ.
ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮುಂಚೆನೇ ಕ ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಇದ್ದೆ, ಆದರೆ ಪವರ್ ಬಟನ್ನೇ ಆನ್ ಮಾಡಿರಲಿಲ್ಲ. ಸ್ಟೋರಿ ಹೇಳ್ತಾ ಹೋಗ್ತಾ ಇದ್ದೆ, ನನ್ನ ಮಗ ನೆನ್ಪು ಮಾಡ್ದ ಆನ್ ಮಾಡ್ಕೊ ಅಂತ. ಸೊ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟೆ, ಅದು ಆಲ್ರೆಡಿ ಫ್ರೈ ಆಗಿಬಿಡ್ತು. ಸೊ ನಾವು ಬೇಕು ಅಂದರೆ ಈ ಗೊಜ್ಜನ್ನ ಸ್ವಲ್ಪ ಎತ್ತಿಟ್ಕೋಬೋದು, because excess ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಎತ್ತಿಟ್ಕೊಂಡ್ರೆ ಬೆಸ್ಟೇನೆ, ಸೇಫರ್ ಸೈಡು. ಯಾಕೆ ಅಂದರೆ ಶಾರ್ಟೇಜ್ ಆದರೆ ಹಾಕೋಬೋದು, ಎಕ್ಸೆಸ್ ಆದರೆ ನಮಗೆ ಮಿಕ್ಕತ್ತೆ ಅಲ್ಲ. ನೆಕ್ಸ್ಟ್ ಇನ್ನೊಂದು ಸಲ ಯಾವಾಗಾದರೂ ರೈಸ್ ಐಟಮ್ನ ಕಲಿಸ್ಕೊಂಡು ತಿನ್ಬೋದು. ಸೊ ಏನು ಮಾಡೋಣ, ಸ್ವಲ್ಪ ಗ್ರೇವಿನ ಎತ್ತಿಟ್ಕೊಂಡು ಬಿಡೋಣ. ಆಮೇಲೆ ಶಾರ್ಟೇಜ್ ಹೊಡೆದ್ರೆ ಬೇಕಾದರೆ ಮಿಕ್ಸ್ ಹೊಡಿಯೋಣ. ನಾವು ಇವಾಗ ಈ ಗ್ರೇವಿಗೆ ನಾವು ರೈಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಅನ್ನ ಮಾಡಿಟ್ಟಿದ್ದೀನಿ ಅಲ್ಲ, ಸೊ ತಣ್ಣಗೂ ಸಹ ಆಗಿದೆ. ಈಗ ಆ್ಯಡ್ ಮಾಡೋಣ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಎಮ್ಮಿ ಎಮ್ಮಿ ಅನ್ನಿಸ್ತಾ ಇದೆ ಅಲ್ಲ. ತಗೋ, ಬುಕ್ ಎಲ್ಲೋಯ್ತು, ಮಾಯ ಆಗೋಯ್ತು. ಬನ್ನಿ ಗೈಸ್, ಇವಾಗ ಟೇಸ್ಟ್ ನೋಡೋಣ. Spring onion fried rice ಹೇಗೆ ಬಂದಿದೆ, ಉಪ್ಪು ಖಾರ ಸರಿಗಿದೆಯಾ ಅಂತ ನೋಡೋಣ ಅಲ್ಲ. ಪರ್ಫೆಕ್ಟಾಗಿದೆ. ಸೊ ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಅವಾಗಲೇ ಟೇಸ್ಟ್ ಮಾಡಿದ್ಯಲ್ಲ, ಏನು ಅನ್ನಿಸ್ತು?
ನಾನು ಯಾವಾಗ ಟೇಸ್ಟ್ ಮಾಡಿದೆ?
ಆಗಲೇ ಕದ್ದು ಮಾಡಿದೆಯಲ್ಲ ನಾವು ಒಳಗೆ ಹೋದ ತಕ್ಷಣ.
ಟೇಸ್ಟ್ ಇಲ್ಲ, ಟೇಸ್ಟ್ ಇಲ್ಲ,
ಟೇಸ್ಟ್ ಇಲ್ಲ. ಆಯ್ತಾಗಾರೆ ಇವತ್ತು ತಿನ್ಬೇಡ ನೀನು.
ಬರಲಿಲ್ಲ ನನಗೆ ತಿನ್ನೋದು.
ನಿನಗೆ ಗೊತ್ತಾಗ್ಲಿಲ್ಲ ಅನ್ನೋ ಟೇಸ್ಟ್ ಇಲ್ಲ ಅಂತ ಹೇಳೋದಲ್ಲ.
ಹ್ಞೂ
The way you speak matters a lot, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ತಗೋ, ಟೇಸ್ಟ್ ಮಾಡು, ಹೇಳು.
ಎಲ್ಲೈತೆ?
ಸ್ಪೂನಲ್ಲಿದೆ ತಗೋ.
ಏನು ಮಾಡಬೇಕು?
ಹುಷಾರ್, ಕೈಯೇ ಇಟ್ಕೋ, ಇಲ್ಲ ಇದು ಪ್ಲೇಟೇ ಇಟ್ಕೋ, ಕೆಳಗೆ ಬೀಳತ್ತೆ.
ಹೆಂಗೆ?
ಹ್ಞೂ
ಹ್ಞೂ
ಹೇಗೆ ಅನ್ನಿಸ್ತಾ ಇದೆ?
ಚೆನ್ನಾಗೈತೆ. ಸ್ವಲ್ಪ ಖಾರ ಬೇಕಿತ್ತು ನನಗೆ.
ಹ್ಞೂ ಹ್ಞೂ
ನನ್ನ ಟೇಸ್ಟಿಗೆ ಉಪ್ಪು ಬೇಕಿತ್ತು.
ಹ್ಞೂ ನಿನ್ನನ್ನು ಕೇಳ್ಕೊಂಡ್ರೆ ನಾನು ನಂದನ್ನು ತಗೊಂಡು ಪಟ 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 ಅಂತ ಹೊಡ್ಕೋಬೇಕು. ಗೈಸ್, ಅವನಿಗೆ ಉಪ್ಪಿನ ಕಾಯಿಲೆ ಇದೆ, ಅವನಿಗೆ ಉಪ್ಪು ಜಾಸ್ತಿ ಬೇಕು. ಸೊ ನಾ ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ. ಇದು ಕರೆಕ್ಟಾಗಿದೆ, ಎಕ್ಸಾಕ್ಟಾಗಿದೆ, ತುಂಬ ಚೆನ್ನಾಗಿದೆ. ಬನ್ನಿ ಸಾಕು, ಇದನ್ನು ವೈಂಡ್ ಅಪ್ ಮಾಡೋಣ. ಸೊ ಫ್ರೈಡ್ ರೈಸ್ ಆಯಿತು, ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಬನ್ನಿ. ಗೈಸ್, ಇವಾಗ ಇನ್ನೂ ಏಳು ಗಂಟೆ ಹತ್ತೊಂಬತ್ತು ನಿಮಿಷ. ಫ್ರೈಡ್ ರೈಸ್ ಏನೋ ಆಯಿತು. ನಮ್ಮ ಚಿಂಟು ನೋಡಿ ಈಗಲೇ ತಿಂಡಿ ತಿಂತೀನಿ ಅಂತ.
ನಾನಮ್ಮ ನಂಗೆ ಸುಳ್ಳು ಹೇಳೋದು ಇಷ್ಟ ಆಗಲ್ಲ ನನಗೆ.
ನಾನು ಹಾಕೊಡ್ಲಾ ಅಂದಿದ್ದಕ್ಕೆ ಏನಂದೆ ನೀನು?
ನಾನು
ಈಗಲೇ ಹಾಕೊಟ್ಬಿಡು, ಆಮೇಲೆ ಬೇಕಾದ್ರೆ ಇನ್ನೊಂದು ರೌಂಡ್ ಹಾಲು ಕುಟ್ಕೊಂಡು ಹೋಗ್ತೀನಿ ಅಂದೆ ತಾನೇ. ನಾನೆಲ್ಲಿ ಸುಳ್ಳು ಹೇಳಿರ್ತಾ ಇದ್ದೀನಿ?
ನೀನೇ ನಾನೇನು ಕೇಳಿದ್ನ?
ನಾನು ಕೇಳಿದೆ ಚಿಂಟು.
ತಿಂಡಿ ಹಾಕೊಡು, ತಿಂಡಿ ಹಾಕೊಡು, ತಿಂಡಿ ಹಾಕೊಡು, ಹೊಟ್ಟೆ ಹಸಿತೈತೆ ಅಂತ. ನೀನೇ ಹಾಕೊಡ್ತೀನಿ ಅಂದೆ, ಹಾಕೊಡು ಅಂದೆ.
ಆಮೇಲೆ ನಾನು ಬೇಡ, ಆಮೇಲೆ ನಾನು ಟೈಮ್ ನೋಡಿಬಿಟ್ಟು ಸೆವೆನ್ ಟ್ವೆಂಟಿ.
ಅಯ್ಯೋ, ನೀನು ಸುಮ್ಮನೆ ನಂಗೆ ತಲೆ ತಿನ್ಬೇಡ, ಕೊಡೋದಾದ್ರೂ ಕೊಡು.
ಚಿಂಟುಗೆ ತಿಂಡಿ ಬೇ
ನಂಗೆ ಇದಾಗಲ್ಲ ಅಮ್ಮ, ಯಾಕೆ ಹಿಂಗೆ ಆಡ್ತೀಯ?
ಚಿಂಟುಗೆ ತಿಂಡಿ ಬೇಕಂತೆ, ಬನ್ನಿ ಗೈಸ್ ಕೊಡೋಣ.
ನನಗೆ ಬೇಡ ಅಮ್ಮ, ನಾನು ಆಮೇಲೆ ತಿಂತೀನಿ, ಬೇಡ.
ಇಷ್ಟೇ
ಹ್ಞೂ
ಕೊಡ್ತೀನಿ ಬಿಡು, ಬೇಡ ಬಿಡು, ಬೇಜಾರು ಮಾಡ್ಕೊಬಿಡ, ಕೊಡ್ತೀನಿ.
ಬೇಡ, ಆಮೇಲೆ ತಿಂತ.
ಆಮೇಲೆ ಬೇಕಾದ್ರೆ ಒಂದು ಲೋಟ ಹಾಲು ಕುಡಿಯೋಣ, ಅದು ನಿನ್ನ ಫೇವ್ರೇಟು.
ಬೇಡ.
ಬೇಗ ಬೋರಮ್ಮನ ಮಿಠ ಫೇವ್ರೇಟ್ ಆಗಿದೆ. ತೋ ಟೈಮ್ ಇನ್ನು ಏಳು ಗಂಟೆ ಇಪ್ಪತ್ತೆರಡು ನಿಮಿಷ. ನಮ್ಮ ಸಾಹೇಬ್ರು ತಿಂಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಯಾಕಮ್ಮ ಆಡ್ತೀಯ?
ನಮ್ಮ ಸ್ವಲ್ಪ ತಿನ್ನು ಪುಟ್ಟ, ತಿಂತೀಯ ಅಮ್ಮಗೋಸ್ಕರ?
ಹ್ಞೂ
ಸ್ವಲ್ಪ ಒಂದು ನಾಲ್ಕು ಸ್ಪೂನ್,
ಹ್ಞೂ ಸಾಕು ಹಾಂ, ಸಾಕು
ಇದೊಂದು ಸ್ಪೂನ್.
ಸಾಕು.
ಹ್ಞೂ ಜಾಣ ತಿನ್ನು. ಇಷ್ಟ ಆಯ್ತಾ? ಅಮ್ಮಗೆ ಹೇಳಲ್ವಾ ಏನು? ಇಷ್ಟ ಆಯ್ತಾ?
ಹ್ಞೂ
ಕಾವು.
ಮೇಯ್ನ್ ಕೆಲಸ ಅಂದರೆ ತಿಂಡಿ ಕೆಲಸ ಮುಗೀತು. ಬನ್ನಿ ಇವಾಗ ಬ್ಯಾಕ್ ಸೈಡ್ ಹೋಗಿ ಬಟ್ಟೆ ಒಗೆಯೋಣ. ಟ್ಯಾನ್ ಡೌನ್.
ಗೈಸ್, ಬಟ್ಟೆ ಒಗ್ದಾಯ್ತು ನೋಡಿ, ಇಷ್ಟೇ ಬಟ್ಟೆ. ಇಲ್ಲಿ ನೋಡಿ, ನಾನು ಬಟ್ಟೆ ಒಗೆಯೋ ಕಲ್ ಕಡೆಯಿಂದ ನಾ ಇಲ್ಲಿ ನಾ ಇಲ್ಲಿ ಬಟ್ಟೆ ಒಗಿತೀನಿ ಅಲ್ಲ, ಸೊ ಇಲ್ಲಿಂದ ವ್ಯೂ ಈ ರೀತಿ ಇದೆ, ಸಖತ್ತಾಗಿದೆ ಅಲ್ಲ. ಬಟ್ಟೆ ಒಗ್ದಾಯ್ತು ಗೈಸ್. ನೋಡಿ ಸೂರ್ಯ ಸನ್ರೈಸ್ ನೋಡಿ ಎಷ್ಟು ಚಂದ ಕಾಣ್ತಾ ಇದೆ ಕಲರ್ಫುಲ್ ಆಗಿ. ಈಗ ಟೈಮ್ ಎಷ್ಟು ಗೊತ್ತಾ? ಬನ್ನಿ ತೋರಿಸ್ತೀನಿ. ಏಳು ಗಂಟೆ ಐವತ್ತೆಂಟು ನಿಮಿಷ. ನಂದು ಬಟ್ಟೆ ಒಗ್ದಾಯ್ತು. ಎಷ್ಟು ಬಟ್ಟೆ ಇದೆ ಗೊತ್ತಾ ಇವತ್ತು? ಬನ್ನಿ ತೋರಿಸ್ತೀನಿ. ಟ್ಯಾನ್. ಇಷ್ಟೇ ಬಟ್ಟೆ ನೋಡಿ. ಇವತ್ತು ಚಿಂಟು ಯೂನಿಫಾರ್ಮು ಮತ್ತು ಅವ್ರ ಪಪ್ಪಾದು ಶರ್ಟು, ಇಷ್ಟೇ ಬಟ್ಟೆಗಳು ಒಗ್ದಿರೋದು. ನಾನು ನಿನ್ನೆ ಎಲ್ಲೋ ಹೋಗಬೇಕು ಅಂದ್ಕೊಂಡು ರೆಡಿ ಆದೆ, ಮತ್ತು ಹೋಗಲಿಲ್ಲ ಅಲ್ಲ. ಸೊ ಸಂಜೆ ಬಂದು ಎಲ್ಲ ಬಟ್ಟೆ ವಾಶ್ ಮಾಡಿದ್ದೆ. ಸೊ ಹಾಗಾಗಿ ಇಷ್ಟೇ ಬಟ್ಟೆ, ನನ್ನ ಬಟ್ಟೆ ಇಲ್ಲ ಇವತ್ತು. ನಾನು ಇದೇ ಬಟ್ಟೆಲಿದ್ದೀನಿ ನೋಡಿ. ಸೊ ಈ ಬಟ್ಟೆ ಇಲ್ಲ, ನಾ ಇದೇ ಬಟ್ಟೆಲಿರೋದ್ರಿಂದ ಸೊ ಇವತ್ತು ನನಗೆ ಬಟ್ಟೆ ವಾಶಿಗೆ ನನ್ನ ಬಟ್ಟೆ ಇಲ್ಲ. ನಿನ್ನೆ ಸಂಜೆನೇ ಎಲ್ಲ ಒಗ್ದಾಕ್ಬಿಟ್ಟಿದ್ದೀನಿ. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಇವಾಗ. ನಿನ್ನೆ ನಾನು ನನ್ನ ಹಸ್ಬೆಂಡ್ ನೋಡಿ ಒಂದೇ ಕಾಂಟ್ರಾಸ್ಟ್ ಕಲರ್ದು ಹಾಕ್ಕೊಂಡಿದ್ದೀವಿ. ಅಕಸ್ಮಾತ್ ನಾನು ಹೊರಗಡೆ ನಿನ್ನೆ ಅವನ ಜೊತೆ ಹೋಗಿದ್ದಿದ್ರೆ ಅವನು ಎಲ್ಲೋ, ನಾನು somewhat yellow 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 dirty fellows. ಇವಾಗ ಒಳಗಡೆ ಹೋಗೋಣ, ಇನ್ನೂ ತುಂಬ ಕೆಲಸ ಇದೆ ಗೈಸ್. ಆ್ಯಕ್ಚುಲಿ ಮೇಲ್ಗಡೆ ಪೇಂಟ್ ಮಾಡಿಸ್ತಾರೋ ಇಲ್ವೋ ಅಂತ ಹೇಳ್ತಿದ್ದೆ ಅಲ್ಲ, ಇವಾಗ ಸದ್ಯಕ್ಕೆ ನಂದು ಸ್ಟೆಪ್ಸ್ ಹತ್ತುತ್ತೀನಲ್ಲ ನನ್ನ ರೂಮಿಗೆ, ಅಲ್ಲಿ ಪೇಂಟ್ ಮಾಡಿಸ್ತೀನಿ ಅಂತ ಹೇಳಿದರು ನಿನ್ನೆ. ಸೊ ರಾತ್ರಿ ಹೇಳಿದ್ರು, ಆ ಚಿಂಟು ರೂಮಿಗೆ ಯಾವ ಕಲರ್ ಬೇಕು ಅದನ್ನೆಲ್ಲ ತರಿಸ್ಕೋ, ಮತ್ತು ನಿನ್ನ ರೂಮ್ಗೂ ತರಿಸ್ಕೋ ಅಂತ ಹೇಳಿದ್ರು. ಸೊ ಈಗ ನಮ್ಮ ರೂಮ್ಗಳಿಗೂ ಪೇಂಟ್ ಆಗ್ತಾ ಇದೆ. ಈಗ ಚಿಂಟು ರೂಮ್ನ ಖಾಲಿ ಮಾಡಿಕೊಡ್ಬೇಕು. ಅಲ್ಲಿ ಬರೀ ಡಸ್ಟ್ಬಿನ್ ಥರ ಇದೆ ಗೈಸ್, ಏನೂ ನೆಟ್ಟಗಿರೋದು ಏನೂ ಇಲ್ಲ, ಇರೋಕ್ಕೆ ಸ್ಪೇಸೂ ಇಲ್ಲ, ಎಲ್ಲ ತುಂಬ ತುಂಬ ಹಂಗಂಗೆ ಬಾಕ್ಸ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಸೊ ಈಗ ಅದನ್ನೆಲ್ಲ ತೆಗೆದು ನನ್ನ ರೂಮಿಗೆ ಡಂಪ್ ಮಾಡಬೇಕು. ಅವರು ಅಲ್ಲಿ ಈಗ ಪೇಂಟನ್ನು ಎಲ್ಲ ಏನೇನು ಮಾಡಬೇಕಲ್ಲ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊತಾರೆ. ಸೊ ಬನ್ನಿ, ಈಗ ಪ್ರಾಸೆಸ್ ತುಂಬ ಇದೆ ಇವತ್ತು ಮಾಡೋ ಅಂಥದ್ದು. ಇಷ್ಟು ದಿನ ಕೆಳಗಡೆ ನಮ್ಮ ಅತ್ತೆ ಎಲ್ಲ ಮಾಡಿಕೊಂಡ್ರು, ಈಗ ಮೇಲ್ಗಡೆ ನಾನು ಮಾಡ್ಕೋಬೇಕು. ಸೊ ಬನ್ನಿ ಎಲ್ಲ ಹೋಗಿ ರೆಡಿ ಮಾಡ್ಕೊಳ್ಳೋಣ.
ರೆಡಿ? ಓದ್ಕೊಮ್ಮ, ಸುಮ್ಮನೆ ಟೈಮ್ ಇನ್ನೂ ತುಂಬ ಇದೆ, ಬರೀ ಎಂಟು ಗಂಟೆ ಈಗ. ಹ್ಞೂ ಓದು. ನೀನೇ ತುಂಬ್ಕೊಂಡು ಹೋಗ್ಬೋದಿತ್ತಲ್ಲ, ನಾನೇ ಕೊಡಬೇಕು.
ಗೈಸ್, ನಮ್ಮ ಚಿಂಟು ರೂಮಲ್ಲಿ ಯಾವ್ಯಾವ ಕಲರ್ ಇದೆ ನೋಡಿ, ಮೂರು ಕಲರ್ ಇದೆ. ಸೊ ನೆಕ್ಸ್ಟ್ ಅಂದರೆ ಈ ಸಲ ಯಾವ ಕಲರ್ ಪೇಂಟ್ ಹೊಡಿಸ್ತಾ ಇದ್ದೀವಿ ಗೋಡೆಗೆ ಅಂತ ನಿಮಗೇನಾದರೂ ಗೊತ್ತಾ? ಎನಿ ಗೆಸ್ಸಿಂಗ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಅಥವಾ ನೋಡಿ ಯಾವ್ದು ಹೊಡಿಸ್ಬೋದು ಅಂತ ಹೇಳಿ ಸಜೆಸ್ಟ್ ಮಾಡಿ, ಆಯಿತಾ ಗೈಸ್? ಇಲ್ಲಿ ಸಾಮಾನು ಹಾಕಿರೋದು ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ, ಯಾವ ರೀತಿ ಕ್ಲೀನ್ ಮಾಡೋದು, ಹೇಗೆ ಎಲ್ಲ ಜೋಡಿಸ್ಕೊಳ್ಳೋದು ಅಂತ ಆ ದೇವ್ರಿಗೊಬ್ಬಂಗೆ ಗೊತ್ತು ಗೈಸ್. ನೋಡಿ, ಇವಾಗ ಈ ಡಾರ್ಕ್ ನೆವಿ ಬ್ಲೂ ಏನಿದೆಯಲ್ಲ ಇದನ್ನು ಪೇಂಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಅಲ್ಲ? ಇದು ನೆವಿ ಬ್ಲೂನೂ ಅಲ್ಲ, ಇದು ಒಂಥರ ಪೀಕಾಕ್ ಬ್ಲೂ ಥರ ಇದೆ ಅಲ್ಲ. ಸೊ ಸಖತ್ತಾಗಿದೆ ಕಲರು ನೋಡಿ. ಆ ಗ್ರೀನ್ಗೂ ಆ ಬ್ಲೂಗೂ ಎಷ್ಟು ಚೆಂದ ಮ್ಯಾಚ್ ಆಗುತ್ತೆ, ನೋಡೋಕ್ಕೆ ಚೆಂದ. ಸಮ್ಟೈಮ್ಸ್ ನೋಡ್ತಾ ನಿಂತ್ಬಿಡೋಣ ಅನ್ಸುತ್ತೆ ಅಲ್ಲ ಗೈಸ್? ಗೋಡೆ ಸ್ವಲ್ಪ ಕ್ರ್ಯಾಕ್ಸ್ ಆಗಿತ್ತು, ಅಂದರೆ ಪೇಂಟ್ ಇರುತ್ತಲ್ಲ ಅದು ಊದ್ಕೊಂಡಿತ್ತು. ಸೊ ಅದನ್ನು ಎಲ್ಲ ತಗ್ಸಿ ಅಲ್ಲಿಗೆ ಕ್ರ್ಯಾಕ್ ಸೀಲ್ ಅಂತ ಬರುತ್ತೆ, ಅದನ್ನು ಫಿಲ್ ಮಾಡಿಸ್ತಾ ಇದ್ದೀನಿ.
ಗೈಸ್, ಸುಸ್ತಾಗೋಗಿದೆ, ಎಲ್ಲ ಎತ್ತಿಟ್ಟು ನೋಡಿ, ಎಲ್ಲ ಇಲ್ಲಿ ಡಂಪ್ ಮಾಡಿದ್ದೀನಿ.
ಇವತ್ತು ನಮ್ಮ ರೂಮಿಗೂ ಸಹ ಪೇಂಟ್ ಮಾಡ್ತಾರೆ ನೋಡಿ. ಎಲ್ಲ ಸಾಮಾನು ಎತ್ತಿಟ್ಟಿದ್ದೀನಿ. ಇವಾಗ ಯಾವ ಕಲರ್ ಇದೆ ಅಂತ ನೋಡ್ಕೊಂಡ್ಬಿಡಿ ಆಯಿತಾ. ಆಮೇಲೆ ಯಾವ್ಯಾವ ಕಲರ್ ಹಾಕ್ಸ್ತೀನಿ ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ನಿಮಗೆ ಯಾವುದಾದ್ರೂ ಒಳ್ಳೆ ಕಲರ್ ಚೂಸಿ ಅನ್ಸೋದನ್ನು ನನಗೆ ಸಜೆಸ್ಟ್ ಮಾಡಿ, ಅದೇ ಕಲರ್ನ ಹೊಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ ಗೈಸ್? ಗೈಸ್, ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಗೈಸ್, ಹಾಗೆ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ಯಾರೆಲ್ಲ ನ್ಯೂ ವ್ಯೂವರ್ಸ್ ಇರ್ದಿರಲ್ಲ ಅವರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.